ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮದುವೆ ಸೀರೀಸ್ ವಿಡಿಯೋ ಎಲ್ಲ ನೋಡಕತ್ತೀರ ಅಂತ ಅನ್ಕೊಂಡೀನಿ. ಈಗ ನೋಡ್ರಿ ಮುಂದಿನ ವಿಡಿಯೋ. ಮದುವೆ ನಾಳೆ ಅನ್ನಕ ನೈಟು ಹುಡುಗನ ಮನೆಗೆ ಹುಡುಗಿನ ಕರ್ಕೊಂಡು ಹೋಗಿದ್ದರು ರೀ. ಅಲ್ಲಿ ನಿಶ್ಚಿತಾರ್ಥ ಮತ್ತು ಉಡಿ ತುಂಬುವ ಶಾಸ್ತ್ರ ಅಂತ ಮಾಡ್ತಾರೆ ರಾತ್ರಿ. ಅದೇ ಫಂಕ್ಷನ್ ನಡೆದ ನೋಡ್ರಿ ಈಗ. ಇದಕ್ಕೆ ನಿಶ್ಚಿತಾರ್ಥ ಅಂತಾರೆ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಇಳೆ ಮಾಡೋದಂತ ಕರೀತಾರ. ಅಂದ್ರೆ ಮದುಮಗಳು ಮತ್ತು ಆಕಿನ ಪಕ್ಕ ಇನ್ನೊಬ್ಬರನ್ನ ಕೂಡಿಸ್ತಾರೆ, ಅವರಿಬ್ಬರಿಗೂ ಸೀರೆ ಕೊಡ್ತಾರೆ. ಆಮೇಲೆ ಮದುಮಗಳಿಗೆ ಏನಾನ ಅವರು ಒಡವೆ ಕಾಲು ಚೈನು ತಂದಿದ್ರಂದ್ರೆ ಇವಾಗೇ ಹಾಕ್ತಾರೆ. ಈ ಹೊಸ ಸೀರೆ ಉಟ್ಕೊಂಡು ಕುಂತಾರ. ವಿಭೂತಿ ಕುಂಕುಮ ಹಚ್ಚಿ ಉಡಿ ತುಂಬ್ತಾರೆ ನೋಡ್ರಿ. ಉಡಿ ತುಂಬಿದ ತಕ್ಷಣ ದಂಡಿ ಕಟ್ಟಿ ಉಡಿ ತುಂಬಿದ ಮೇಲೆ ಎಲ್ಲ ಮುತ್ತೈದೆಯರು ಆರತಿ ಮಾಡ್ತಾರೆ. ಇದು ಮರುದಿನ ಬೆಳಗ್ಗೆ ನೋಡ್ರಿ, ಅಂದ್ರೆ ತಾಳಿ ದಿನ ರೀ ಇದು. ಮಾರ್ನಿಂಗ್ ನಾವು ಬೆಳಗ್ಗೆ ಎದ್ದು ಎಲ್ಲ ಸ್ನಾನ ಮಾಡಿ ರೆಡಿಯಾಗಿದ್ವಿ ರೀ. ಈಗ ಹುಡುಗನ ಮನೆಗೆ ನಮ್ಮನ್ನೆಲ್ಲರನ್ನ ಕರ್ಕೊಂಡು ಹೋಗಿ ಬಂದಾರ ನೋಡ್ರಿ ಅವರು. ಇದು ತಾಳಿ ಪೂಜೆಗೆ ರೆಡಿ ಮಾಡ್ಯಾರ ನೋಡ್ರಿ. ಈ ಥರ ತಾಳಿ ಕಟ್ಟಿಸ್ಬೇಕಾದ್ರೆ ಈ ಥರ ಪೂಜೆ ಮಾಡ್ತಾರೆ ನಮ್ಮ ಕಡೆ. ಪಂಚಗಜ ನೋಡಿ ತಾಳಿ ಕಟ್ಟಕತ್ತಾರ ನೋಡ್ರಿ ಈಗ ಇಲ್ಲಿ. ಫಸ್ಟು ಪೂಜೆ ಎಲ್ಲ ಮಾಡಿಸ್ತಾರೆ ಹುಡುಗ ಮತ್ತು ಹುಡುಗಿನ ಕಡೆಲಿಂದ. ಆಮೇಲೆ ಒಬ್ಬರು ತಲೆ ಮೇಲೆ ಇನ್ನೊಬ್ಬರಿಗೆ ಈ ಥರ ಅಕ್ಷತೆ ಹಾಕಿಸ್ತಾರೆ. ಹಾಕ್ಸಿ ಇಲ್ಲಿ ನೋಡ್ರಿ ತಾಂಬೂಲ ರೆಡಿ ಮಾಡ್ಯಾರಿ ಹುಡುಗ ಮತ್ತು ಹುಡುಗಿನ ಕೈಲಿಂದ. ಇದು ಗುರುಗಳು ಬಂದಿರ್ತಾರಲ್ರಿ, ಅವ್ರಿಗೆ ಕೊಡಿಸ್ತಾರೆ. ಕನ್ಯಾದಾನ ಮಾಡಕತ್ತೀವಿ ನೋಡ್ರಿ ಈಗ ನಾನು ಮತ್ತು ನಮ್ಮ ಮನೆಯವರು. ನಮ್ಮ ಅತ್ತಿ ನಮ್ಮ ಮಾವ ಇನ್ನೂ ಬಂದಿರ್ಲಿಲ್ಲ ರೀ. ನಾವು ಅಣ್ಣ ಅತ್ತಿಗೆ ಆಗೋದ್ರಿಂದ ನಮ್ಮ ಕಡೆಲಿಂದ ಕನ್ಯಾದಾನ ಮಾಡಿಸಿದ್ರು ನೋಡ್ರಿ. ಹುಡುಗ ಹುಡುಗಿ ಕೈಯೊಳಗೆ ಒಂದು ಕಾಯಿನ ಕೊಟ್ಟಿರ್ತಾರೆ, ಎಲೆ ಮತ್ತು ಕಾಯಿ. ಅದ್ರ ಮೇಲೆ ನಾವು ಏನು ಮಾಡ್ಬೇಕ್ರಿ, ಅವರು ಪೂಜಾರಿಗಳ ಮಂತ್ರ ಹೇಳಕತ್ತಿದ್ರಿ, ನಾವು ಹಾಲು ಹಾಕಿ ಕನ್ಯಾದಾನ ಮಾಡ್ಬೇಕು ನೋಡ್ರಿ ಅದು ಕಾಯಿ ಮೇಲೆ.
ಹುಡುಗನ ಕೈ ಕೆಳಗಿರ್ತದ್ರಿ, ಹುಡುಗಿ ಕೈ ಮ್ಯಾಲಿರುತ್ತೆ. ಅದ್ರ ಮೇಲೆ ಕಾಯಿ ಇಟ್ಟಿರ್ತಾರೆ ರೀ. ಅಂದ್ರೆ ಹುಡುಗಿನ ಅವ್ರಿಗೆ ಒಪ್ಸಿದಂಗೆ ರೀ. ಕನ್ಯಾದಾನನ ಅವ್ರ ಅತ್ತೆ ಮಾವ ಸ್ವೀಕಾರ ಮಾಡಕತ್ತಾರ ನೋಡ್ರಿ ಈಗ. ಅವರು ಸಹ ಸೇಮ್ ಅದೇ ಥರ ಹಾಲು ಹಾಕ್ತಾರೆ ಕಾಯಿ ಮೇಲೆ. ಅಲ್ಲಿ ಭಾಳ ಗದ್ದಲ ಇರೋದ್ರಲ್ಲಿಂದ ಏನೂ ಮಾತಾಡೋಕ್ಕಾಗಿಲ್ಲ ರೀ. ಅವೆಲ್ಲ ಪಂಚಕಳಸಗಳಿಗೆ ಪೂಜೆ ಮಾಡ್ಸಕತ್ತಾರ ನೋಡ್ರಿ ನಮ್ಮ ಕಡೆಲಿಂದಾನು. ಅದೇ ಥರ ಹುಡುಗನ ತಂದೆ ತಾಯಿ ಕಡೆಲಿಂದಾನು ಪೂಜೆ ಮಾಡಿಸ್ತಾರೆ ಆ ಕನ್ಯಾದಾನ ಮಾಡಿದಂಥ ಕಾಯಿಗೆ. ಮುಗೀತು ನೋಡ್ರಿ ಈಗ ಕನ್ಯಾದಾನದ ಪ್ರೊಸೀಜರು.
ಕಾಮಾರು ಮಾಡ್ಬೇಡಿ. ಕಾಮ ಅಂದ್ರೆ
ಹುಡುಗನ ತಂದೆ ತಾಯಿ ಮತ್ತು ಈ ಕಡೆ ನಾವು ಇದ್ವಿ ರೀ, ಫೋಟೋ ತೆಗಿಯಕತ್ತಾರೆ ಒಂದು.
ಲಕ್ಷ್ಮೀ ಮಹಾವಿಷ್ಣು ಮತ್ತು ಮುಖ್ಯವಾಗಿ ಜಗತ್ತು ಪಂಚಾಯತ್ ಸದಸ್ಯರಾಗಿ ಕನ್ಯಾದಾನ ಮಾಡಿಕೊಡ್ತಾ ಇದ್ದಾರೆ ಯಾರು ಅಂತ ಹೇಳಿದ್ರೆ ಇವರ
ಇದೆಲ್ಲ ಮುಗಿದ್ಮೇಲೆ ಇವಾಗ ಮಾಂಗಲ್ಯ ಧಾರಣ ಆಗುತ್ತೆ ನೋಡ್ರಿ.
ಇವತ್ತು ನನ್ನ ಹೆಸರು ಹೇಳ್ತೀನಿ ಇದ್ದೀವಿ. ನೀವು ಅದು ಒಪ್ಸಿಕೊಂಡ್ರೆ ಅಂತೀರಾ, ಹಂಗೆ ನೋಡ್ಕೊಂತೀರಾ? ಧನ್ಯವಾದ. ಈಗ ನೀವು ಸ್ವಲ್ಪ
ಕಾಯಿ ತಗೊಂಡ್ ಕೊಡ್ರ. ಕೈ ಹಿಡ್ಕೊಳ ಅಷ್ಟೇ. ಅಮ್ಮ ಇಸ್ಕಮ್ಮ. ಇಷ್ಟು ಹಿಡ್ಕರಿ, ಹಿಡ್ಕರಿ, ಹಿಡ್ಕರಿ. ಇಲ್ಲಿ ನೋಡಿ, ನಾಲ್ಕು ಜನ.
ಇದು ಔಷಧಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನೀವಲ್ವಾ? ಧರ್ಮೇಶ ಅರ್ಥೇಶ ಕಾಮೇಶ ನಾತಿಚರಾಮಿ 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 ಕಂಠಯೇಮಿ. ಅಂದ್ರೆ ಏನು ಗೊತ್ತಾ? ಈ ಕ್ಷಣದಿಂದ ನೀನು ಯಾರ ಮಾತು ಕೇಳಬೇಕು? ಸಹನ ಅವರ ಮಾತು ಕೇಳಬೇಕು. ಯಾರ ಮಾತು ಕೇಳ್ತೀರ? ನಾವೆಲ್ಲ ಕೇಳ್ತಾರೆ ಸ್ವಾಮಿ. ಎಲ್ಲ ಕೇಳ್ತಾರೆ. ಕಾಮೇ ನಾತಿಚರಾಮಿ ನಾತಿಚರಾಮಿ ಅಂದ್ರೆ ಧಾರ್ಮಿಕವಾಗಿ, ಆರ್ಥಿಕವಾಗಿ, ವೈಯಕ್ತಿಕವಾಗಿ ಎಲ್ಲ ವಿಷಯಗಳಲ್ಲಿ ಈ ಕ್ಷಣದಿಂದ ನಮ್ಮನ್ನು ಮನಸ್ಸು, ಬುದ್ಧಿ, ಧ್ಯೇಯ ಎಲ್ಲ ಒಂದಾಗಿರ್ತಾನೆ ಅಂತ ಮಾತನ್ನ ಒಪ್ಪಿಕೊಂಡಂತೆ. ಒಪ್ಕೊಂಡ್ರೆ ಅವ್ರು ಒಪ್ಕೊಂಡ್ರಪ್ಪ, ನೀವು ಒಪ್ಕೊಂಡ್ರಿ.
ಮಾಂಗಲ್ಯಂ ತಂತು ನಾನೇನ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಂ ತಂತು ನಾನೇನ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ.
ತಾತ ಕೈ ತೆಗಿ ತಾತ. ಮಾಂಗಲ್ಯ ಎಳ್ಕಕ್ಕ, ಮಾಂಗಲ್ಯ ಅಕ್ಕ ತಲೆ ಎತ್ ನೋಡು, ತಲೆ ಎತ್ ನೋಡು.
ಅಣ್ಣ ಕೈ ಸರ್ ಹಿಂದೆ ಹಿಡ್ಕೊ ಕೈ.
ನಿಧಾನ ಹೇಳು.
ಅಣ್ಣ ಅಣ್ಣ ಮೊಬೈಲ್ ಅಡ್ಡ ಬರ್ತದೆ.
ಹಿಡ್ಕಣ, ಇಷ್ಟಿದ್ದ ಹಿಡ್ಕ. ಒಂದ್ ನಿಮಿಷ ತಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಂಗ್ ಹಿಡ್ಕ, ಇಲ್ಲಿ ಇಲ್ಲಿ. ಹಾ, ಇಲ್ಲಿ ನೋಡ್ರಿ ಅಕ್ಕ, ತಲೆ ಎತ್ತಕ್ಕ. ಇಲ್ಲಿ ನೋಡಿ, ಸ್ಮೈಲ್ ಅಕ್ಕ. ಹಾಗೆ ರೀ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸ್ಮೈಲ್ ಇರ್ಲ ಅಣ್ಣಯ್ಯ.
ಹಾ, ಸ್ಮೈಲ್.
ಅಣ್ಣ ನಮಸ್ಕಾರ ಮಾಡ್ಬೇಕು ಅಕ್ಕ ಹಂಗ ಕಣ್ಣಿ ಕಣ್ಣಿ.
ಹಿಂಗ್ ಹೋಯ್ತಿ ಹೋಯ್ತಿ. ಇಲ್ಲ ಅಣ್ಣ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ ಅಕ್ಕ, ಅಕ್ಕ, ಒಂದ್ ನಿಮಿಷ. ಅಣ್ಣ, ಮೊಬೈಲ್ ತಾತ, ಒಂದ್ ಸ್ವಲ್ಪ ಮೊಬೈಲ್ ಹಿಂಗ್ ತೆಗಿಯಪ್ಪ. ಓಕೆ, ಆಯ್ತು, ಮುಗೀತು. ಹೋಗ್ರಿ, ಹೋಗ್ರಿ, ಆಯ್ತು.
ಗಿರಕ್ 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 ಆಗ್ತಾರೆ ಮೇಡಮ್, ಬಿಡ ಕೈ ಬಿಡಿ ನೀವು. ಅಕ್ಕ ಕೈ ಬಿಡಿ.
ಓಕೆ ಅಣ್ಣ, ಇಲ್ಲಿ ಕೆಳಗಡೆ ಕೆಳಗಡೆ. ಆಯ್ತು ಆಯ್ತು. ತಾತ ಕೈ ತೆಗಿ ತಾತ. ಮಾಂಗಲ್ಯ ಎಳ್ಕಕ್ಕ, ಮಾಂಗಲ್ಯ ಅಕ್ಕ, ತಲೆ ಎತ್ ನೋಡು, ತಲೆ ಎತ್ ನೋಡು.
ಮಾಂಗಲ್ಯ ಧಾರಣೆ ಮುಗೀತ್ ನೋಡ್ರಿ. ಈಗ ಅದಕ್ಕೆ ತಾಳಿ ಪೂಜೆ ಮಾಡಿಸ್ತಾರೆ ಈಗ ಹುಡುಗನ ಕೈಲಿಂದ.
ಅಷ್ಟೇ ಹಿಡ್ಕೊಳ್ಳಿ, ಅಷ್ಟೇ ಹಿಡ್ಕೊಳ್ಳಿ ಸರ್, ಒಂದ್ ನಿಮಿಷ.
ಇದು ಕರಿಮಣಿ ತಾಳಿ ಫಸ್ಟ್ ಕಟ್ಟಿರ್ತಾರಲ್ರಿ, ಆಮೇಲೆ ಮಾಂಗಲ್ಯ ಚೈನ್ ಮಾಡಿಸಿದ್ರು ಚಿನ್ನದಂದ್ರ ಅದನ್ನು ಹಾಕ್ತಾರೆ. ಇವಾಗೆ ಹಾಕಿದ್ರು ನೋಡ್ರಿ ಆಗ್ಲೇ. ಈಗ ಹುಡುಗನ ಕೈಲಿಂದ ತಾಳಿಗೆ ಆಮೇಲೆ ಮೂಗುತಿಗೆ ಪೂಜೆ ಮಾಡಿಸಿ ಹುಡುಗಿಗೆ ಅರ್ಶಿನ ಕುಂಕುಮ ಹಚ್ಚಿಸ್ತಾರೆ.
ಈ ಕಡೆ ನೋಡೋಣ, ಗಲಕ್ ಗಲಕ್.
ಒಂದ್ ನಿಮಿಷ, ಒಂದ್ ನಿಮಿಷ ಅಷ್ಟೇ ಇರು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಹಚ್ಚಣ ಹಚ್ಚಣ ಹಂಗೆ ಇನ್ನೊಂದ್ಸತಿ ಹಚ್ಚ.
ತಾಳಿ ಫೋಟೋ ತೆಗಿಯಕತ್ತಾರ ನೋಡ್ರಿ ಫೋಟೋಗ್ರಾಫರು. ಇದಾದ್ಮೇಲೆ ಕಾಲುಂಗ್ರನ ಕಿರು ಬೆರಳಿಗೆ ಧರಿಸ್ತಾರೆ ನಮ್ಮ ಕಡೆ. ಆಮೇಲೆ ಅದನ್ನ ಕಾಲಲ್ಲಿ ಇಟ್ಕೊಳ್ಳೋದು.
ಈ ಹುಡುಗ ಹುಡುಗಿ ಕೈ ಮೇಲೆ ಹಾಲು ಹಾಕಕತ್ತಾರ ನೋಡ್ರಿ. ಹಾಲು ಮತ್ತು ಸ್ವಲ್ಪ ನೀರು ಮಿಕ್ಸ್ ಮಾಡಿರ್ತಾರೆ ರೀ. ಇದ್ರೊಳಗೆ ಮುತ್ತು ಹಾಕ್ತಾರೆ ರೀ, ಮುತ್ತು ಹುಡ್ಕಕ್ಕೆ ಹಚ್ತಾರೆ ರೀ. ಯಾರಿಗೆ ಫಸ್ಟ್ ಸಿಗ್ತದ ಅವ್ರು ಗೆದ್ದಂಗೆ ನೋಡ್ರಿ. ಈಗ ಅಂದರೆ ಹೆಚ್ಚು ಸಲ ಯಾರಿಗೆ ಸಿಗ್ತದಂದ್ರೆ ಅವ್ರ ಮಾತು, ಅಂದರೆ ಹುಡುಗನಿಗೆ ಸಿಕ್ಕರೆ ಹುಡುಗಿ ಹುಡುಗನ ಮಾತು ಕೇಳಬೇಕು, ಹುಡುಗಿ ಕೈಯಾಗ ಸಿಕ್ತು ಅಂತಂದ್ರೆ ಹುಡುಗಿ ಮಾತು ಹುಡುಗ ಕೇಳ್ತಾನೆ ಮುಂದೆ ಅನ್ನೋದು ಒಂದು ಇದ್ರೊಳಗೆ ಒಂದು ನಂಬಿಕೆ ಅದ ರೀ. ಹುಡ್ಕಕತ್ತಾರ ನೋಡ್ರಿ ಈಗ. ಅವ್ರ ಪೂಜಾರಿಗಳು ಮುತ್ತೆ ಹಾಕಿಲ್ಲ ರೀ, ಪಾಪ ಹಂಗೆ ಹುಡುಕಿದ್ರು ಒಂದ್ಸಲ. ಹುಡುಗಿಗೆ ಸಿಕ್ತು ನೋಡ್ರಿ ಫಸ್ಟ್. ಎರಡನೇ ಸಲ ಮತ್ತೆ ಹಾಕ್ಯಾರಿ. ಎರಡನೇ ಸಲನೂ ಆಕಿಗೆ ಸಿಕ್ಕಿತ್ತು ನೋಡ್ರಿ. ಈಗ ಇನ್ನೊಂದ್ಸಲ ಹಾಕಕತ್ತಾರ ಫೈನಲ್ ಆಗಿ. ಲಾಸ್ಟ್ನೇ ಸಲ ಹುಡುಗಗೆ ಸಿಕ್ಕಿತ್ತು ನೋಡ್ರಿ ಈಗ. ತಾಳಿ ಪೂಜೆ ಅಂದ್ರೆ ಈ ಥರ ರೆಡಿ ಮಾಡಿರ್ತಾರೆ ನೋಡ್ರಿ ನಮ್ಮ ಭಾಗದಾಗ. ಈಗ ಹುಡುಗಿ ಕೈಲೇ ಹುಡುಗಂದು ಪಾದ ಪೂಜೆ ಮಾಡಿಸ್ತಾರೆ ನೋಡ್ರಿ. ಪತಿಯೇ ಪರದೈವ ಅನ್ನೋದು ಇಲ್ಲಿಂದ ಪ್ರಾರಂಭ ಆಗ್ಬಿಡ್ತದೆ ನೋಡ್ರಿ. ಗಂಡನ ಪಾದ ಪೂಜೆ ಮಾಡಿ ಆಮೇಲೆ ಹೂವು ಪತ್ರಿ ಎಲ್ಲ ಏರಿಸಿ ಊದ್ಬತ್ತಿ ಬೆಳಗಿ ವಿಭೂತಿ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿ ಆ ಪಾದ ಪೂಜೆಗೆ ಏನು ಏರ್ಸಿರ್ತಾರಲ್ರಿ ಆ ಹೂವನ್ನು ತಗೊಂಡು ತಲೆ ಒಳಗೆ ಇಟ್ಕೋಬೇಕ್ರಿ ಹುಡುಗಿ. ನಮಸ್ಕಾರ ಮಾಡಕತ್ತಾವ ನೋಡ್ರಿ ಈಗ. ಆ ಹೂವನ್ನ ತಲೆಗೇರಿಸ್ತಾರೆ. ಆ ಮುತ್ತೇನು ಹುಡುಕಿದ್ರಲ್ರಿ ಅದನ್ನು ಮೂಗಿಗೆ ಮುಡಿಸ್ತಾರೆ.
ಮೌಕ್ತಿಕ ವರ್ಣಂ ಭೂಷಯೇತ್. ಅದೇನಂತದ? ಮುತ್ತು ಕಂಡೆ, ರತ್ನ ಕಂಡೆ,
ಈ ಗುರುಗಳು ಏನು ಬಂದಿದ್ರಲ್ರಿ ಇವರು ಹುಡುಗನ ಕಡೆ ನಿಂತಿರೋರು ರಾಯಚೂರು 1008 ಕಿಲೆ ಬ್ರಹ್ಮನ್ ಮಠದ ಚನ್ನಮಲ್ಲ ಶಿವಾಚಾರ್ಯರು. ಈ ಕಡೆ ಇರುವವರು ಕರಿಗುಡ್ಡದ ಶ್ರೀಗಳು ನೋಡ್ರಿ. ಹುಡುಗ ಹುಡುಗಿಗೆ ಆಶೀರ್ವಾದ ಮಾಡಕತ್ತಾರೆ.
ಇದೆಲ್ಲ ಮುಗಿದ ನಂತರ ಹೊರಗಡೆ ಹೋಗಿ ಅರುಂಧತಿ ನಕ್ಷತ್ರ ತೋರಿಸುವಂಥ ಒಂದು ಶಾಸ್ತ್ರ ನಡೀತದ್ರಿ. ಈ ಶ್ರೀಗಳು ನೋಡ್ರಿ, ಕೊರಳಲ್ಲಿ ಒಂದು ಬೆಳ್ಳಿಯಲ್ಲಿ ಕಟಾಯಿಸಿದಂಥ ರುದ್ರಾಕ್ಷಿ ಮಾಲೆನ ಹುಡುಗ ಗಿಫ್ಟಾಗಿ ಮಾಡಿದ್ದಾರೆ ನೋಡ್ರಿ. ಆಮೇಲೆ ಶ್ರೀಗಳದೊಂದು ಫೋಟೋ ಕಾಣಿಕೆಯಾಗಿ ಕೊಟ್ಟರು. ಆದ ನಂತರ ಹುಡುಗ ಹುಡುಗಿಗೆ ಎದುರು ಬದುರು ಕೂಡಿಸಿ ಕಲರ್ ಕಲರ್ ಅಕ್ಷತೆನ ಕಲಸಿರ್ತಾರೆ. ಒಬ್ಬರ ತಲೆ ಮೇಲೆ ಒಬ್ರಿಗೆ ಹಾಕಿಸ್ತಾರೆ ನೋಡ್ರಿ.
ಬಿಡೋಣ ಬಿಡೋಣ ಸರ್, ಸರ್ ಬಿಡು. ಅಕ್ಕ ನೀನ್ ಅಷ್ಟೇ ಸಲೀಸಾಗಿ ಬಿಡಕ್ಕ. ಹಾ ಬಿಡೋಣ ಅಕ್ಕ, ಈ ಕಡೆ ನೋಡಕ್ಕ, ಇಲ್ಲಿ ನೋಡ ಅಣ್ಣ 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 ಅಣ್ಣ, ಬಿಡಕ್ಕ ಬಿಡಕ್ಕ, ಸ್ವಲ್ಪ ಕೈ ಐಟಿಂದ ಬಿಡ. ಇನ್ನೊಂದ್ಸರಿ ನೆಕ್ಸ್ಟ್ ಅಣ್ಣ, ಈ ಕಡೆ ನೋಡಕ್ಕ, ಇಲ್ಲಿ ನೋಡ ಅಣ್ಣ, ಇಲ್ಲಿ ನೋಡ, ಬಿಡೋಣ, ಬಿಡು, ಜೋರ ಬಿಡು, ಮುಂದೆ ಬಿಡು, ಮುಂದೆ ಇಲ್ಲಿಗ ಇಲ್ಲಿ ಬಿಡ್ಬೇಕು.
ಫೋಟೋ ಮತ್ತು ವಿಡಿಯೋನಲ್ಲಿ ಬರಲಿ ಅಂತ ಸ್ಲೋ ಮೋಷನ್ ಆಗಿ ಹಾಕ್ಸಾಕತ್ತಾರ ನೋಡ್ರಿ.
ಅಣ್ಣ ಎದ್ದೇಳ, ನೀನ ಎದ್ದೇಳ ಸ್ವಲ್ಪ ಸ್ಟ್ಯಾಂಡ್ ಇಲ್ಲಿ ನೋಡಕ್ಕ. ಓಕೆ, ಅದೇ ಬ್ಯಾರಿ ಬಿಡೋಣ, ಬಿಡು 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 ಬಿಡು. 1 2 3 ಬಿಡಕ್ಕ, ಬಿಟ್ಬಿಡ, ಪೋಸ್ಟ್ ಬಿಟ್ಬಿಡೆ. ಎಸ್ ಅಣ್ಣ ಇಲ್ಲಿ ನೋಡ್ರಿ, ಅಕ್ಕ ಇಲ್ಲಿ ನೋಡ್ರಿ, ಸ್ಮೈಲ್ ಅಣ್ಣ. ರೆಡಿ 1 2 3 ಬಿಡೋಣ, ಬಿಡು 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 ಬಿಡು.
ಅಕ್ಷತೆ ಆಗೋಣ, ಅವು ಕಲರ್ ಕಲರ್ ಮುತ್ತು, ಆಮೇಲೆ ಮಿಂಚು ಏನೇನು ಹಾಕಿಸ್ತಾರೆ.
ಅಣ್ಣ ಇಲ್ಲಿ ನೋಡಿ, ಇಲ್ಲಿ ನೋಡಿ, ರೆಡಿ 1 2 3 ಬಿಡಕ್ಕ,
ಥರ್ಮಕೋಲ್ ಬಾಲ್ಸು,
ಮುಂದೆ ಬಿಡೋಣ, ಮುಂದೆ ಕಣ್ಣು ಮುಂದೆ.
ಆರ್ಟಿಫಿಷಿಯಲ್ ಫ್ಲವರ್ಸು, ಈ ಥರ ಒಂದು 5 ವೆರೈಟಿ ಹಾಕಿಸ್ತಾರೆ ನೋಡ್ರಿ. ಥರ್ಮಕೋಲ್ ಬಾಲ್ಸ್ ಇವು ಊದ್ತಾರೆ ನೋಡ್ರಿ ಮುಖಕ್ಕೆ. ಜಸ್ಟ್ ಫಾರ್ ಫೋಟೋಸ್ ಎಲ್ಲ ವೀಕ್ಷಕರೇ ಇದೆಲ್ಲ. ಇದೇನೊಂದು ಶಾಸ್ತ್ರ ಅಂತೇನೂ ಇಲ್ಲ.
ಅಕ್ಕ, ರೆಡಿ ರೆಡಿ, 1 2 3. ರೆಡಿ, 1 2 3. ಹೋಗೋಣ ಹೋಗೋಣ. ಹಾ, ರೆಡಿ ಅಕ್ಕ, ರೆಡಿನಾ? ರೆಡಿ, 1 2 3, ಹೋದಕ್ಕ.
ಟೈಮ್ ಇಬ್ಬರು ಒಂದೇ ಸಲ ಉಡ್ತಾರೆ ನೋಡ್ರಿ ಈಗ.
ರೆಡಿ.
ಈಗ ನೆಕ್ಸ್ಟ್ ನೋಡ್ರಿ, ಸಪ್ತಪದಿ ತುಳಿಯೋದು ಹೊರಗಡೆ ಮಾಡ್ಸಕತ್ತಾರ ನೋಡ್ರಿ. ಅಲ್ಲಿ ಸ್ವಲ್ಪ ಜನ ಎಲ್ಲ ಸೇರಿದ್ರಲ್ರಿ ಹಾಲಲ್ಲಿ, ಹಂಗಾಗಿ ಸ್ವಲ್ಪ ಇಲ್ಲಿ ಸಿಟೌಟ್ನಾಗ ಮಾಡ್ಸಕತ್ತಾರೆ ಹೊರಗೆ, ಹೊಸ್ಲಿ ಹೊರಗೆ. ಇದಾಗಿತ್ತು ನಮ್ಮ ನಾದಿನಿ ಮದುವೆ ವಿಡಿಯೋ ನೋಡ್ರಿ. ನಿಮಗೆಲ್ಲ ನಮ್ಮ ಪದ್ಧತಿ, ಆಚಾರ ವಿಚಾರ ಏನಾನ ಇಷ್ಟ ಆಗಿತ್ತಂದರೆ ನನ್ನ ವಿಡಿಯೋನ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿರಿ ವೀಕ್ಷಕರೇ.